ಕೋಡ್ಗನ ಕೋಳಿ ನುಂಗೀತ ಕೇಳುವ ತಂಗಿ, ಕೋಡ್ಗನ ಕೋಳಿ ನುಂಗೀತ, ಕೋಡ್ಗನ ಕೋಳಿ ನುಂಗೀತ ಕೇಳುವ ತಂಗಿ, ಕೋಡ್ಗನ ಕೋಳಿ ನುಂಗೀತ. ಆಡು ಆನೆಯ ನುಂಗಿ ಗಾಡಿ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗಾಡಿ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲ ನುಂಗೀತ ತಂಗಿ, ಕೋಡ್ಗನ ಕೋಳಿ ನುಂಗೀತ, ಕೋಡ್ಗನ ಕೋಳಿ ನುಂಗೀತ ಕೇಳುವ ತಂಗಿ, ಕೊಡ್ಗನ ಕೋಳಿ ನುಂಗೀತ. ದೇವರಾಣಿ ಮಾಡಿ ಹೇಳ್ತೀನಿ, ನಾ ಸ್ವಾಮಿ ಅಲ್ಲ, ಡೂಪ್ಲಿಕೇಟ್ ನನ್ನ ಮಗ. ಸಾಲಗಾರ ಕಾಟ ಹೆಚ್ಚಾಗಿ ಹೊಳಿ ಹಾರ್ಬೇಕಂತ ಹೋಗಿದ್ದ. ಹೊಳಿ ದಂಡ್ಯಾಗ ಸಾಧು ಇವು ಕಳದಿಟ್ಟು ಓಂ ನಮ ಶಿವಾಯ ಅಂತ ನೀರಾಗ ಮುಣುಗದ. ನಾ ಹಾಕೊಂಡು ಓಂ ನಮ ಶಿವಾಯ ಅಂದಿನಿ. ಏನು ಚೈನಿ ಅದ್ರಿ ಡ್ರೆಸ್ನಾಗ. ನಮಸ್ಕಾರ ಮಾಡೋರು ಯಾರು, ನೈಂಟಿ ಕುಡ್ಸೋರು ಯಾರು, ಬೀರ್ ಕುಡ್ಸೋರು ಯಾರು, ಚಿಲಿಮಿ ತಂದು ಕೊಡೋರು ಯಾರು? ಅವನವನ ನಾ ಯಾರಿಗೆ ದುಡ್ಡು ಕೊಡ್ಬೇಕು? ಅವ್ರು ನನಗೆ ಬಂದು 500 ಕೊಟ್ಟು ಕಾಲಿಗೆ ಬಿದ್ದು ಒಂದು ಓಸಿ ನಂಬರ್ ಹೇಳ್ರಿ ಅಜ್ಜ, ಏನು ಬರ್ತದ ಅಂತ. ಏ ಭಾರಿ ಚೈನಿ ಅದ. ಆದ್ರೆ ಅವನವನ ನಮ್ಮ ದೋಸ್ತ ನಮ್ಮ ಹುಡುಗಿಗೆ ತೊಗೊಂಡು ತಿರ್ಗಾಡಕತ್ತೇನ. ನಾ ಈ ಕಡೆ ಜಂಗಲ್ದಾಗ ತಿರ್ಗಾಡಕತ್ತೀವಿ, ಅವ ತೊಗೊಂಡು ಆಕಿಗೆ ಬಾವು ಕನಸದಂದ್ರ ಒಯ್ಕೊಳೆ ಆನ. ಅದಕ್ಕೆ ಬಂದಳಲ್ಲ ಯಾವಕ್ಕಿವ. ಬಿಡು ಬೂಡು ಅಂತೈತಿ, ಬುಡ ಮೇಲೆ ಆಕೈತಿ, ಜಾಗದಾಗ ಬಲವಿಲ್ಲ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಅಲ್ಲಿಲ್ಲ, ಸತ್ತವ್ರಿಗೆ ಜೀವಿಲ್ಲ, ಸತ್ತ ಮೇಲೆ ಸುಡುಗಾಡಕ ಒಯ್ತಾರಲ್ಲ. ಬುಡು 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 ಬುಡು.
ಅಲ್ರಿ.
ಭವಿಷ್ಯ ಕೇಳ್ರಿ, ಉದ್ರಿ ಹೇಳ್ರಿ, ಖರೆ ಆದ್ಮೇಲೆ ರೊಕ್ಕ ಕೊಡ್ರಿ. ಹಿಂದಾಗಿದ್ ಮುಂದಾಗಿದ್ ರಾತ್ರಿ ಮಾಡಿದ್ದು ನಸುಕಲೆ ಮಾಡಿಂದು ನಡಬರ್ಕಿಂದು ತೆಳಗಿಂದು ಮೊದಲು ಹೇಳ್ತೀವಿ.
ಅಲ್ರಿ, ಸತ್ ಮೇಲೆ ಸುಡೋದಾಗ ಇಟ್ಟು ಬರ್ತಾರೆ, ಮನೆಗೆ ಇಟ್ಕೊಂಡು ಪೂಜೆ ಮಾಡ್ತಾರೇನ್ರಿ?
ರೊಕ್ಕ ಬಂಗಾರ ಬಾಳ ಇದ್ರು ಜಗಲಿ ಮೇಲೆ ಇಡ್ತಾರೆ, ಜಗಲಿ ಮೇಲೆ.
ಹೋಗ್ಲಿ ಬಿಡ್ರಿ. ಅಂದಂಗ ನೀವು ಯಾರಂತ ಗೊತ್ತಾಗ್ಲಿಲ್ಲ.
ನಾವು ಭವಿಷ್ಯ ಕಪ್ಪತ್ತು ಕುಡ್ದ 70 ವರ್ಷ ತಪ್ಲ ತಿಂದು ಕಪ್ಪಿಟ್ಟು ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗ ಇಟ್ಟು ಗಜಗದ ಮೇಲೆ ಗಜಮ್ ನಿಂತು ತಪಸ್ಸು ಮಾಡೀವಿ.
ಭವಿಷ್ಯ ಹೇಳಕ್ ಬರ್ತೈತೇನ್ರಿ ಅಪ್ಪರ?
ಹಿಂದಾಗಿದ್ ಮುಂದಾಗಿದ್ ರಾತ್ರಿ ಮಾಡಿದ್ದು ನಸುಕಲೆ ಮಾಡಿದ್ದು ನಡಬರ್ಕಿಂದ ಮೊದಲು ಹೇಳಿ.
ಏನ್ರಿ ಅದು?
ಅಂಗಲ್ದಂದು ಗೆರಿ ನೋಡಿ ಹೇಳ್ತೀವಿ.
ಹೌದೇನ್ರಿ? ಸ್ವಲ್ಪ ನಮಗೂ ಕೈ ನೋಡಿ ಭವಿಷ್ಯ ಹೇಳ್ರಿ.
ದಕ್ಷಿಣ.
ತಕ್ಷಣ ಕೊಡ್ಬೇಕಾ? ಎಷ್ಟು ಕೊಡ್ಬೇಕ್ರಿ?
ನೋಡ್ರಿ, ಯಾರು 1000 ಕೊಡ್ತಾರ, ಯಾರು 500 ಕೊಡ್ತಾರ. ಅದ 5 ರೂಪಾಯಿ ಕೂಡ ಭಕ್ತರು ಇರ್ತಾರ. ಅದ್ರಾಗ ಹೆಣ್ಮಕ್ಳಿಗೆ ಕೈಲೆ ಕೊಟ್ಟು ಹೇಳೋ ಬೋಸುಡಿ ಮಗನ.
ಅಪ್ಪರ, ಏನ್ರಿ ದೊಡ್ಡ ಗುರುಗಳಾಗಿ ಎಷ್ಟು ಚಿಲ್ಲರೆ ಕೇಳ್ತಿರಲ್ರಿ?
ಏನು ಭಕ್ತರು ಹೆಂಗಿರ್ತಾರ ಹಂಗ ಹೋಗ್ಬೇಕಾಗ್ತದ.
ಅಪ್ಪರ, ನನ್ನ ಹತ್ರ ಅಷ್ಟಿಲ್ಲ, 10 ರೂಪಾಯಿ ಅದ ನೋಡ್ರಿ.
ಇರ್ಲಿ, ಎರಡು ವಿಮಲ್ ಬರ್ತಾವ.
ಮುಂಜಾನೆ ಹಿಡಿದು ಈ ವಿಮಲ್ ತಿಂದಿಲ್ಲ, ಹಲ್ಲು ಗುದು ಗುದು ಅಲ್ಲಗತ್ತೆ ಅವನು. ಅವನು ಎಬುಸು, ಇವ್ ಕೆಳಗೆ ಇಳಿಸ್ಬಾರೋ ಮರ. ಎಬುಸು.
ಏನ್ರಿ?
ಕೈ. ಆ ಆ ಆ ಆ.
ಏನ್ರಿ ಅಪ್ಪರ, ಯಾ ನಮ್ಮನೆ ತಿಕ್ತಿರಿಲ್ಲ ಗೋಡಿ ಎಮ್ಮಿ ತಿಕ್ದಂಗ?
ಹೆಣ್ಮಕ್ಳದು ತಿಕ್ಕಿ ತಿಕ್ಕಿ ಎಬ್ಬಿಸ್ತೀವಿ.
ಏನ್ರಿ ಅದು?
ಕೈಯನ್ ಗೆರಿ. ಗಂಡಸ್ರದು ಬಡಬಡ್ದು ಎಬ್ಬಿಸ್ತೀವಿ.
ಏನ್ರಿ ಅದು?
ಕೈಯನ್ ಗೆರಿ.
ಅಯ್ಯ, ಚಂದ ಬಿಡಿಸಿ ಹೇಳ್ರಿ, ನಮ್ಗೆ ಅರ್ಥ ಆಗಲ್ಲ.
ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಹಾಕೈತಿ. ಜಾಗದಾಗ ಬಲವಿಲ್ಲ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತವ್ರಿಗೆ ಜೀವಿಲ್ಲ, ಸತ್ತ ಮೇಲೆ ಸುಡುಗಾಡಕ ಒಯ್ತಾರ. ಬಾಯಿ ನಿನ್ನ ರಾಶಿ ಮೇಲೆ ರಾವು ಎದ್ರ ನಿಂತಾನ ಬುದು, ಎದ್ದು ನಿಂತಾನ ಗುರು, ಅಡ್ಡ ನಿಂತಾನ ಶುಕ್ರ ಹೊಯ್ಕೊಳಕತ್ತೇನ, ಶನಿ ಮಕ್ಕೊಂಡಾನ, ರವಿ ನಾಪತ್ತೆ ಆಗ್ಯಾನ. ನಿನ್ನ ಮಾರಿದು ಲಕ್ಷ್ಮಣ ನೋಡ್ಬೇಕಂದ್ರ ಕಸ ಓತನ ಕಸ ಜಾಲ ದೇವಚ ಮನೆಲ್ಲ ಪ್ರಶ್ನೆ ಪಳ್ಳ ತೀನ್ ತಿಗಡಿ ನೋವು ಅಟ್ರ. ನಿನಗೆ ಎರಡು ಹುಡುಗರು ಗಂಟು ಬಿದ್ದಾವಿಲ್ಲ?
ಹೌದ್ರಿ ಅಪ್ಪ, ಕರೆಕ್ಟ್ ಐತ್ರಿ.
ಒಬ್ಬನ ಹೆಸರು ಶಿವ್ಯ, ಇನ್ನೊಬ್ಬನ ಹೆಸರು ಸಿದ್ಧ.
ಹ್ಞೂ ರೀ ಅಪ್ಪ, ಎಷ್ಟು ಕರೆಕ್ಟ್ ಆಗಿ ಹೇಳಿದ್ರಲ್ಲ ನೋಡ್ರಿ.
ಖರೆ ಇದ್ರ ಒಪ್ಕೋ, ಸುಳ್ಳಿದ್ರ ಬೇರೆ ಹೇಳ್ತೀನಿ.
ಇಲ್ರಿ ಅಪ್ಪ, ಕರೆ ಐತ್ರಿ.
ಸಿದ್ಧನ ಮಾಡ್ಕೊಂಡು ನಿನ್ನ ಜಿಂದಗಿ ಬರ್ಬಾರ್ದು.
ಯಾಕ್ರಿ ಅಪ್ಪ?
ನಿನ್ನ ಮದುವೆಯಾಗಿ ಮೂರ ಮೂರು ದಿನದಾಗ ದುರ್ಮರಣ ಆಗಿ ನೀರ್ ರಂಡು ಮುಂಡಿ ಹಾಕಿ ಕೋಳಿ ಕಾಲ್ದಾಗ ಬಿದ್ದು ಸಾಯ್ತಾನ ಮಗ.
ಅದ ಹೆಂಗ್ರಿ? ಏನ್ರಿ ಅಪ್ಪ, ಕೋಳಿ ಕಾಲಾಗ ಯಾರನ್ನ ಸಾಯ್ತಾರೇನ್ರಿ?
ಹುಂಜ ಕೋಳಿ ಜಗಳಾಡ್ಕತಿರ್ತಾವ, ನಡ್ಬರ್ಕ್ ಹೊಕ್ಕನ ಕುಕ್ಕಬಾರ ಜಗ ಕುಟ್ಟಿ ಖಲಾಸ್ ಮಾಡ್ತಾವ.
ಮತ್ತೆ ಯಾರನ್ನ ಕಟ್ಕೊಂಡ್ರ ಜೀವನ ಒಳ್ಳೇದಾಗ್ತೈತಿ?
ಶಿವ್ಯಾನ ಮಾಡ್ಕೊಂಡಿ ನಿನ್ನ ದೈವದ ಬಾಗಿಲು ತೆಗೀತದ.
ಶಿವೇನ್ರಿ? ಅವ್ನ್ ಸತ್ತನ ಸಾಲ ಅವ್ನ್ ಕುಣ್ಯಾಗಿಟ್ಟು ತೂಕೋತ ಬರ್ಲಿ. ಎಲ್ಲಂದ್ರ ಅಲ್ಲಿ ಕುಡ್ದು ಗಟ್ಟದಂಡ ಬಿದ್ದು ಮಕ್ಕೋತಾನ್ರಿ.
ಕುಡುಕ ಕುಡುಕ ಅಂತ ಯಾಕೆ ಅಸಹ್ಯ ಮಾಡ್ತೀರಿ? ಎಲ್ಲರ ಚಲೋರ್ ಮಾಡ್ಕೊಂಡ್ರೆ ಕುಡ್ಕುರೇನು ಹೊಯ್ಕೋತೋಗ್ಬೇಕು? ಕುಡ್ದು ಯಾಕೆ ಕುಡಿತ ಮಕ್ಕೋತಾರ ಅವ್ರು?
ಯಾಕೆ ಕುಡಿತಾರ?
ದೇಶದ ಬಗ್ಗೆ ಚಿಂತೆ ಮಾಡಕ್ ಮಕ್ಕೊಂಡಿರ್ತಾರ. ಅವನು ಮಾಡ್ಕೊಂಡಿ ಅಂದ್ರ ಆಲ್ ಇಂಡಿಯಾ ವಿಮಾನದಾಗ ಟೂರ್ ಮಾಡಿಸ್ತಾನ. ನಿನ್ನ ರೊಟ್ಟಿ ಜಾರಿ ತುಪ್ಪನಾಗ ಬಂದಪ್ಪ ಪಿಂಡ್ರಿ.
ಚಂದುಲ ಚಲವಿ ನನ್ನುಡುಗಿ, ಹೊಕ್ಕಿಲ್ಲ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲ ಮಹಾದೀಗಿ ಚಂದನ ಸ್ಮೈಲಿಗಿ. ಚಂದುಲ ಚಲವಿ ನನ್ನುಡುಗಿ, ಹೊಕ್ಕಿಲ್ಲ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲ ಮಹಾದೀಗಿ, ಹಾಕಿದ ಚಂದನ ಸ್ಮೈಲಿಗಿ. ನಿಬ್ಬನ ಕಟ್ಟಕೊಂಡ ನಿಬ್ಬನ ಎತ್ತಿ ನಂಗ ಬರತಿದಳು, ಆಕಿ ಕುನುಕೊತ ಬರತಿದಳು. ಹಂಗರ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಂಗರ್ಗಿ ನನ್ನೂರ ನಿಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಪ್ರೀತಿಸಿದಾಕಿ ಆದಲಲ್ಲ ಬಲು ದೂರ, ನಾ ಬಾಳ ಪ್ರೀತಿಸಿದಾಕಿ ಆದಲಲ್ಲ ಬಲು ದೂರ.
ಹಲೋ ಹುಡುಗಿ, ನೀ ಇಲ್ಲಿ ನಿಂತೀಯ?
ಹೌದು.
ನಾ ಜಾತ್ರೆ ಸಿಕ್ಕಾಪಟ್ಟಿ ಹುಡುಕ್ಯಾಡ ಬನ್ನಿ, ಅವ್ ಮಾವ ಎಲ್ಲಿ ಓದಾನತ್ ಮಾಡಿದ್ದೇನ. ಹಾ, ಇಲ್ಲಿ ನಿಂತಿ. ಇವ್ಯಾವ ಯಾವ ಓಪ?
ಇವ ತಿಂಡಿ ಹೆಚ್ಚಾಗಿದ್ ಪಿಂಡ್ರಿ ಮಗ ಅದಾನ.
ಓ, ಇಂಥವ್ರ ಜೋಡಿ ನಿಂತೀಯ ನೀ? ನಮಸ್ಕಾರ ನಮಸ್ಕಾರ.
ಸುಮ್ಮನೆ ರಾಯಪ್ಪ.
ಹಾ?
ದೊಡ್ಡ ಸ್ವಾಮಿಗಳದಾರವ್ರು.
ಮಗನ ಕಪ್ಪ ತಗೊಡ್ದಾಗ 70 ವರ್ಷ ತಪ್ಪಲ ತಿಂದು ಕಪ್ಪಿ ಇಟ್ಟು, ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು, ಗಜಗನ ಗದಮ್ ನಿಂತು ತಪಸ್ಸು ಮಾಡಿ.
ಬಾಳ ದೊಡ್ಡ ಸ್ವಾಮಿ ಅವಿ. ಅವಿ ಇವ್ರು ದೊಡ್ಡ ಸ್ವಾಮಿ.
ಮಗನ ಮೊನ್ನೆ ಇಲ್ಲಿ ಆಲ್ಮಟ್ಟ್ಯಾಗ ಕೈ ಮಾಡಿ ರೈಲ್ವೆ ಹಿಂಬರ್ಕಲಿ ಓಡಿಸಿನ ಮಗನ.
ಹಂಗಾರ ಇವ್ರು ದೊಡ್ಡ ಸ್ವಾಮಿಗಳು. ಒಬ್ಬರ ನನಗೊಂದ್ ಸ್ವಲ್ಪ ಆಶೀರ್ವಾದ ಮಾಡ್ರಿ.
ಮೊನ್ನೆ ಇಲ್ಲಿ ಮಗನ ದೂರ ಸರಿ.
ಯಾಕ್ರಿ?
ಗಂಡಸರು ಮುಟ್ಟಿದ್ರ ಮೈ ತುಂಬಾ ಗುಳ್ಳಿ ಹೇಳ್ತಾವ ನಮಗ.
ಅಂದ್ರ ಗಂಡಸರ್ ಮುಟ್ರ ಗಂಡ ಬಿರ್ಸತೈತೆ ನಿಮ್ಗ? ಅಕಸ್ಮಾತ್ ಹೆಣ್ಮಕ್ಳು ಮುಟ್ರಿ?
ಹಂಗ ಅವನವನು ಸ್ಪಂಜಿನ ಗಾದಿ ಮೇಲೆ ಕೈ ಆಡಿಸ್.
ಸ್ವಾಮಿ, ನಾನು ತಿಂಡಿ ಮಗ ಅಂದ್ರೆ ನನಗೆ ತಿಂಡಿ ಮಗ ಅದ ನಿಮ್ಮ. ಹಾ, ಇರ್ಲಿ. ಇವ್ರು ಏನ್ ಮಾಡ್ತಾರ?
ತಿಂಡಿ ಹೆಚ್ಚಾಗಿ ಹೊಯ್ಕೋತಾರ. ಏನ್ ಮಾಡ್ತಾರ ಮಗನ? ಭವಿಷ್ಯ ಹೇಳ್ತಿರ್ತೀವಿ.
ಭವಿಷ್ಯ ಹೇಳ್ತೀರಿ ಅಪಾರ? ನೀವು ಯಾವ್ದಾವ್ದು ಭವಿಷ್ಯ ಹೇಳ್ತೀರಿ?
ಹೆಣ್ಮಕ್ಳದ ಅಟ್ಟೆ ಹೇಳಂತ ನಮ್ಮ ಗುರುಗಳು ನಿತ್ಯಾನಂದ ಸ್ವಾಮಿಗಳು ಹೇಳ್ಯಾರ.
ಓ, ನಿತ್ಯಾನಂದ ಸ್ವಾಮಿ ಮಠದವ್ರನ್ರಿ ನೀವು? ಅಪ್ಪರ, ನಂದೊಂದು ಭವಿಷ್ಯ ಹೇಳ್ರಿ.
ಗಂಡಸರು ಹೇಳಲ್ಲ, ಗಂಡಸರು ಮುಟ್ಟಿದ್ರ ಮೈ ತುಂಬಾ ಗುಳ್ಳಿ ಹೇಳ್ತಾವ.
ಹಾಗ ಮಾಡ್ಬೇಡ್ರಿ ಅಪ್ಪರ.
ಸರಿ ದೂರ.
ನಿಮ್ಗೇನು ದಕ್ಷಿಣ ಬೇಕಲ್ರಿ? ದಕ್ಷಿಣ ನಾ ಕೊಡ್ತೀನಿ.
ಕೊಡು 1,000.
ಎಷ್ಟ್ ಕೊಡ್ಬೇಕ್ರಿ?
1,000.
ಹೆಣ್ಮಕ್ಳು 1000 ಕೊಡ್ಬೇಕ್ರಿ. ಅವಿ, ನೀ ದಕ್ಷಿಣ ಕೊಟ್ಟಿಯೇನು? ಹಾ, ಕೊಟ್ಟಿ. ಊಟ ಮಾಡಿಲ್ಲ.
10 ರೂಪಾಯಿ ಕೊಟ್ಟಿನಿ ನೋಡು.
10 ರೂಪಾಯಿ? ಸ್ವಾಮಿ ಅಂದ್ರೆ ಕಿಮ್ಮತ್ತಿಲ್ಲ. ಏನ್ ತಿಳಿದಿ ಅವಿನಿ? ಅವನೇನು ಬಬಲೇಶ್ವರ ಬಸ್ ಸ್ಟ್ಯಾಂಡ್ ಪೈಖಾನಿ ನೀರ್ ಹಾಕವನ್ ಮಾಡಿಯ? ಏನು ಕೋಡ್ ಕೆತ್ತವನ್ ಮಾಡಿಯ? ಏನ್ ತಿಪ್ಪಿ ಕೆತ್ತವನ್ ಮಾಡಿಯ? ಬಸ್ ಸ್ಟ್ಯಾಂಡ್ ಹಾಳೆ ಆಡ್ತಾವ ಅವ.
ಇಲ್ಲ ಇಲ್ಲ, ಹಂಗರ್ಗ್ಯಾಗ ಭಿಕ್ಷೆ ಬೇಡವ. ಏನೋ ಮಗನ ನಮ್ಗ ತೊಳೆಕತ್ತಿಯಲ್ಲ.
ಇಲ್ಗಪ್ರಿ ಅಪ್ಪರ. ಅಪ್ಪರ, ನೀವು ತಲೆ ಕೆಡಿಸೋಬೇಡ್ರಿ. ಹುಡುಗಿ ಸಾಣದೈತಿ ಅದು, ಆಕಿಗೆ ಸ್ವಲ್ಪ ಬುದ್ಧಿ ಲೂಸ್ ಐತಿ. ಈಗ ನಾ ಕೈ ಮುಚ್ಚಿ ಕೊಡ್ತೇನೆ, ನೀವು ಕಣ್ಣು ಮುಚ್ಚಿ ತಗೋರಿ.
ಕಣ್ಣು ಮುಚ್ಚಿ ಯಾಕೆ ತಗೊಳ್ಳಿ ಮಗನ?
ಇಲ್ಲ, ನಾವು ಬಾಳ್ ಕೊಡ್ತಿರ್ತೀವ್ರ, ಯಾಕಂದ್ರೆ ನಮ್ಮ ಅಣ್ಣತಮ್ಮರ ಬಳಗ ಬಾಳ ಐತ್ರಿ ಇಲ್ಲಿ. ಅದಕ್ಕೆ ಮತ್ತೆ ಅವ್ರು ಬಂದು ಪಟ್ಟಿ ಕೇಳಬಾರ್ದು. ಅದಕ್ಕೆ ರೀ ನಾ ಕೈ ಮುಚ್ಚಿ ಕೊಡ್ತೇನೆ, ನೀವು ಕಣ್ಣು ಮುಚ್ಚಿ ತಗೋರಿ.
1 ರೂಪಾಯಿದಾಗ ಭವಿಷ್ಯ ಹೇಳಿ ಆ ಮಗನ.
ಈಗ
ನಿಮ್ಮ ಮೌನ 1 ರೂಪಾಯಿದಾಗ ಅವನು ಬಸ್ ಸ್ಟ್ಯಾಂಡ್ ಸಂಡಾಸ್ಕ್ ಹೋದ್ರೆ 10 ರೂಪಾಯಿ ಕೇಳ್ತಾರಲ್ಲಿ.
ಅಪ್ಪರ, ಇದು ಏಟೈತಿ?
ಒಂದು.
ಆಕೆ ಏಟ್ ಕೊಟ್ರಾಳ?
10.
10. ಎರಡು ಸಿರ್ಸಿ ಏಟಾತು?
11.
ಹೊಡಿ ಬೆಳತನಕ.
ಇವನವನು 1 ರೂಪಾಯಿ ಕೊಡ್ತೀಯಲ್ಲೋ ಬೋಸಡಿ ಮಗನ.
ಯಪ್ಪು, ಅಪ್ಪಾರ ಬಾಯಿ ಒಸುಡಿ ಮಗ.
ಬೇಗಳಲ್ಲಪ್ಪ ಇದು ಸಂಸ್ಕೃತ, ನಮ್ಮ ಮಂತ್ರದ ಜಟಾನ.
ಹ್ಮ್. ಗೂಟ ಗೂಟ. ಹಾ, ಏ, ಬಾಳ್ ಬಿರ್ಸೈತಿ ಅದು. ನನ್ನ ಸ್ವಲ್ಪ ಭವಿಷ್ಯ ಹೇಳ್ರಿ.
ಕೈ.
ಯಾಕೆ ಬಿಡಾಕತ್ತೀರಿ?
ಗಂಡಸರದ ಬಡಬಡದ ಎಬ್ಬಿಸ್ತೀವಿ.
ಹೆಣ್ಮಕ್ಳದ್ರಿ?
ತಿಕ್ಕಿ ತಿಕ್ಕಿ ಎಬ್ಬಿಸ್ತೀವಿ.
ಏ, ಯಾಕೋ ಸ್ವಾಮಿ ಅವಡದಂಗ ಅಂದ ಬಾ ನನ್ನದು ಬಿಡ್ರಿ.
ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಅಕ್ಕೈತಿ, ಈ ಜಾಗದಾಗ ಬಲವಿಲ್ಲ. ಅಲ್ಲಿ ಯಾಕೆ ಹೋದಿಲ್ಲ?
ಆ ಜಾಗದಾಗ ಬಲವಿಲ್ಲ, ನಿಮ್ಮ ತಿಂಡಿ ಇತ್ತಂದ್ರೆ ಇಲ್ಲಿ ಬರ್ರಿ.
ಅಂದ್ರ 1 ರೂಪಾಯಿ ಕೊಟ್ಟು ಇಲ್ಲಿ ಹಂಗರ್ಗಿ ಸುತ್ತಾಕ್ಸವ ನಮಗನ ನನಗ.
ಮತ್ತ ಆ ಜಾಗದಾಗ ಬಲವಿಲ್ಲ ಅಂತ ನೀವೇ ಹೇಳಿದಿರಲ್ಲ.
ಸುಡಗಾಡಕ್ ಹೋದ್ರ ಬಲ ಇಲ್ಲ ನಿನಗ, ಬಾ ಇಲ್ಲಿ.
ಹೆಂಗಂತೀರಿ?
ಬುಡು ಬುಡು ಅಂತೈತಿ, ಬುಡು ಮೇಲೆ ಆಕೈತಿ, ಈ ಜಾಗದಾಗ ಬಲವಿಲ್ಲ. ಕಸ ಹೊತ್ತನ ಕಸ ಜಾಲ ದೇವಚ್ಚ ಮನೆಲ್ಲ ಪ್ರಶ್ನೆ ಪಡ್ಲೆ ತೀನ್ ತಿಗಡಿ ನೋವು ಅಟ್ರ ನಿನ್ನ ರಾಶಿ ಮ್ಯಾಲೆ ಎಲ್ಲ ಎದುರಾಗ್ಯಾವ. ನೀ ಒಂದು ಹುಡುಗಿ ಗಂಟು ಬಿದ್ದಿದಿ.
ಯಪ್ಪೋ, ಸರ ಏನು ಕರೆಕ್ಟ್ ಹೇಳಿದ್ರಿ.
ಹೊಡಿ ಕಾಲ್ಮರಿ ತೊಗೊಂಡು ಕೈಲಿ ಯಾಕೆ ಹೊಡಿತಿ?
ಇಲ್ಲ ಇಲ್ಲಿ ಬಾಳ ಕರೆಕ್ಟ್ ಹೇಳಿದ್ರಿ. ಅದ ಹುಡುಗಿ ಆಸೆ ಮದ್ವೆ ಆಗ್ಬೇಕಂತ ಆಸೆ ಪಟ್ಟಿನಿಲ್ಲ ನೋಡ್ರಿ.
ಮದುವೆ ಆಗ್ಬೇಕಂತ ಮಾಡಿದಿ, ಆಗಲ್ಲ. ನೀ ಮದ್ವಿ ಮಾಡ್ಕೊಂಡು ಮೂರ ಮೂರು ದಿನದಾಗ ನಿನಗೆ ದುರ್ಮರಣ ಅದ.
ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ನೀವು? ಪಾಪಡ ಹುಡುಗಿನ ಹಗಲ ರಾತ್ರಿ ಹಿಡಿದು ಮೆಸೇಜ್ ಮಾಡಿ ಮಾಡಿ ಇಷ್ಟಪಟ್ಟನ್ರಿ. ಆ ಹುಡುಗಿ ಯಾರಂತ ಮಾಡ್ರಿ.
ಮೌನ ಶಾಪ ಕೊಟ್ಟು ಸುಟ್ಟು ಬಿಟ್ಟೇನು.
ನಮ್ಮ ಹುಡುಗಿರಿ ನಾ ಮುಟ್ಟಿದ್ರಿ ಏನಾಗತ್ತ?
ನೀ ಮುಟ್ಟಿದ್ರ ಕಲಾಸಕ್ಕೆ ರಂಡ್ ಮುಂಡೆ ಹಾಕಳ ಮಗನ.
ಹಂಗ್ರಿ ಇದು?
ಹಂಗದ.
ಯಾಕ್ರಿ?
ಅದಕ್ಕೆ ಕೆಲಸದ ಹಂಗ ಮಾಡಿದ್ರೆ ಏನಾರ ಉದ್ಧಾರ ಆತಿ.
ಏನ್ ಮಾಡ್ಬೇಕು ಹೇಳ್ರಿ?
ಐತಾರ ಅಮಾವಾಸ್ಯೆ ದಿವಸ ರಾತ್ರಿ 12:30ಕ್ಕ 14 ಪುತ್ತಿಂದ ಒಂದು ತಗಡು ತಗೊಂಡ ಬಾ ಮಠಕ್ಕ.
ಯಾಕೆ ನಿಮ್ ಮಠ ತೂತು ಬಿದ್ದೈತೇನ್ರಿ?
ತಾಯ್ತಾ ಮಾಡಿ ಕಟ್ತೀವಿ ಕೊಳ್ಳಾಗ.
12 ಫುಟಿನ ತಗಡ್ರಿ?
14.
14 ಫುಟಿನ ತಗಡ್ ತಾಯ್ತಾ? ಮತ್ತ ನಾವು ಓಣೆ ಹೆಂಗ ಅಡ್ಡಾಡ್ಬೇಕ್ರಿ?
ಹಿಂಗ್ ಹಿಡ್ಕೊಂಡೆ ಅಂದ್ರೆ ಟ್ರಾಫಿಕ್ ಜಾಮ್ ಹಾಕದ ಮಗನ. ನೀ ಹಿಂಗ ಅಡ್ಡಾಡೋದು.
ಹಿಂಗರಿ?
ಇನ್ನ 11 ಕೋಳಿ ತತ್ತಿ.
11 ಕೋಳಿ ತತ್ತಿ.
ಅರ್ಧ ಡಜನ್ ಸೇಬು ಹಣ್ಣು.
ಅರ್ಧ
1 ಕಿಲೋ ಉತ್ತತ್ತಿ.
ಉತ್ತತ್ತಿ.
ಅರ್ಧ ಕಿಲೋ ಬದಾಮಿ.
ಕಿಲೋ ಬದಾಮಿ.
1 ಕಿಲೋ ಕಾರಿಕ.
ಅಪಾರ ನೀವು ದಾಬಾ ಇಟ್ಟಿರಿ ಏನು?
ಯಾಕ?
ಇಲ್ಲಿ ಕೋಳಿ ತತ್ತಿ ಐತಿ ಅನ್ನತ್ತೀರಿ.
ಅದು ಪೂಜೆ ಮಾಡ್ಬೇಕಲ್ಲೇ.
ಹೌದು, ನನ್ನ ಮದುವೆ ಸಲಾಗಿ ಪೂಜೆ. ಓ, ಅಂದ್ರೆ ನೀವು ಸ್ವಾಮಿಗಳು ತತ್ತಿ ತಿನ್ನು ಸ್ವಾಮಿಗಳು ಅನ್ರಿ?
ನಾವು ತಿನ್ನಲ್ಲ ಮಗನ, ಅಲ್ಲಿ ಪೂಜೆ ಮಾಡ್ತೀವಿ ದೇವಿಗೆ.
ಹೌದಲ್ರಿ? ಮತ್ತೆ ಹೆಂಗೈತಿ ನೋಡ್ರಿ ನಮ್ ಜೋಡಿ.
ಮತ್ತೆ ಮುಟ್ತಿಯಲ್ಲ ಪಿಂಡ್ರಿ ಮಗನ.
ಎಲ್ಲ ಇಸ್ಕೀಮ್ ಹಾಕ ಅಪಾರ ಬೈ ಪಿಂಡ್ರಿ ಮಗ.
ಬೇಗಳಲ್ಲಲೇ, ಇದು ಸಂಸ್ಕೃತ. ನಮ್ಮ ಮಂತ್ರದ ಜಟಾನ ಗೂಟ.
ಗೂಟು ಬಾಳ ಬಿರುಸೈತ್ರಿಪ್ಪ. ಮತ್ ಹೆಂಗೈತ್ರಿ?
ಆಗಂಗಿಲ್ಲ ಮಗನ, ಹೋಗಿ ಹೋಯ್ಕೋತ.
ಏ, ಹಂಗನ್ಬೇಡ.
ನಡಿ ಹೋಗಣ.
ಬಾಳ ದಿವಸದಿಂದ ಪ್ರೀತಿ ಮಾಡಕತ್ತೀನ್ರಿ.
ಯಾರು?
ಹಂಗ ಮಾಡ್ಬೇಡ.
ಮಾಡಿ ಮಾಡಿ ಹಿಂಗಾಗಿದೆ ಮಗನ ನೀ.
ಅಲ್ರಿ, ಗುಣ ಗುಣ ಕೂಡ್ತೈತಿ, ಮುಖ ಹೊಂತೈತಿ. ಅಕ್ಕಿದ್ 3 ಆಗತ್ತ, ನಂದ್ 6 ಆಗತ್ತ, ಜೋಡಿ ಬರೋಬ್ಬರಿ ಐತ್ರಿ.
36 ಅಂಕಿ ಹಾಕದ ಮಗನ, 63 ಮಾಡ್ಬೇಕಾದ್ರೆ ಬಹಳ ತ್ರಾಸ ಅದ.
63 ಆಗ್ಬೇಕ್ರ ಆಗಂಗಿಲ್ಲನ್ರಿ?
ಆಗಂಗಿಲ್ಲ.
ಇದನ್ನ ಉಲ್ಟಾ ಮಾಡ್ರಿ. ಈ 11 ರೂಪಾಯಿ ದರ್ಶನ ಕೊಟ್ಟಿನಿ, ಮತ್ ಹೊಡ್ರಿ ಬೆಳತನಕ.
ನಡೀಲಿ ಮಗ. 11 ಕೊಟ್ಟು ಬೆಳತಾನ ಹೊಡ್ರಿ ಅತ್ ಮಗ. ಎಲ್ಲಿ ಅವ ಪಿಂಡ್ರಿ ಮಗನ.
ಅಪ್ಪರ, ನಿಮ್ಮ ಎಲ್ಲೇ ಬಾಳ ಸಮೀಪದಿಂದ ನೋಡಿನಲ್ರಿ ನಾನು.
ಏ, ಇದು ಶ್ರಾವಣದ ಪುರಾಣ ಹೇಳಕ್ ಅಡ್ಡಾಡ್ತೀವಲ್ಲ, ಕೇಳಿ ನೋಡಿ.
ಪುರಾಣ ಬೇರೆ ಹೇಳ್ತೀರಿ ನೀವು ಮಣ್ಣ.
ದೊಡ್ಡ ದೊಡ್ಡ ಪವಾಡ ಮಾಡೀವಿ ನಾವು ಮಗನ.
ಹಾ, ಏನ್ ಪವಾಡ ಮಾಡ್ರಿ?
ಮೊನ್ನೆ ಇಲ್ಲಿ ಕೋಲಾರದಾಗ.
ಕೊಲ್ಲರ.
ಮೂರ್ ತತ್ಯಾಗ ಒಂದ್ ಆಮ್ಲೆಟ್ ಮಾಡಿ ತೋರ್ಸೀನಿ.
ವಿಚಿತ್ರ ಬಾ ವಿಚಿತ್ರ, ಬಾಳ್ ದೊಡ್ಡ ಸ್ವಾಮಿ ಹ್ಞೂ.
ಮಗನ, ವರ್ಷದಾಗ 3 ತಿಂಗಳು ನೀರಿನ ಮೇಲೆ ನಡಿತೀವಿ.
ನೀವ್ರಿ?
3 ತಿಂಗಳು ಅಂತರ್ಲಿ.
ಅಂತಿರ್ಲಿ.
3 ತಿಂಗಳು ಮುತ್ತೈದೆಯರು ಉದ್ಧಾರ ಮಾಡ್ತೀವಿ.
ಅಯ್ಯಪ್ಪ, ಹ್ಞೂ ರೀ.
3 ತಿಂಗಳು ನಾಪತ್ತೆ ಇರ್ತೀವಿ.
ಕಾಣಂಗಿಲ್ಲ ಒಟ್ಟ ಯಾರಿಗಿ.
ಸಾಲಗಾರ ಕಾಟಿರ್ತದ, ಅವಾಗ ಕಾಣಂಗಿಲ್ಲ.
ಸಾಲ ಸಾಲ ಅಂತ ನಾವು ನಮ್ಮ ಊರಾಗ ಶಿವ್ಯಾ ಒಬ್ಬನ ಈ ಮಗನ ಕೂನ ಹಿಡಿಬೇಕು.
ಗುರ್ತಿಡ್ದ.
ಅಪ್ಪರ, ನಿಮ್ ಧ್ವನಿ ಕೇಳಿದ್ರೆ ನಮ್ಗೆ ಯಾಕೋ ನಮ್ಮ ದೋಸ್ತ್ ಶಿವ್ಯಾ.
ಹೋಗಲಿ ಬಾವಿ ಹೋಗೋಣ.
ಇಲ್ಲ ಇಲ್ಲ, ನಿಮ್ ಜೋಡಿ ಒಂದು ಫೋಟೋ ರೀ, ಸೆಲ್ಫಿ ಸೆಲ್ಫಿ ಫೋಟೋ.
ಬಿಡಂಗಿಲ್ಲ ನಾವು.
ಹಂಗ್ ಮಾಡ್ಬೇಡ್ರಿ.
ಬಿಡಂಗಿಲ್ಲ.
ಇಲ್ಲ ಇಲ್ಲ, ಹಂಗ್ ಮಾಡ.
ಅವನು ಉರ್ಬೀಜ ನನ್ನ ಮಗ ಗುರ್ತಿಡ್ದ.
ಶಿವ್ಯಾ ಲೇ ಇವ.
ಶಿವ್ಯ, ಏನ್ ನೀನ್ ಅವತಾರ?
ಇದು ಸಾಲಗಾರ ಕಿರಿಕಿರಿ, ನಾ ಮಾಡ್ಕೊಳವ ಮಗನ.
ಏ, ಈಕಿ ನಾ ಮಾಡ್ಕೊಳವ.
ನಾ ಮುಟ್ಟವ.
ನಾ ಮಾಡ್ಕೊಳವ.
ನಾ ಮುಟ್ಟವ.
ಜಗಳ ಆಡೋದ್ ಬೇಡ.
ಏನ್ರಿ, ಒಂದ್ ಹೆಣ್ಣಿನಗೋಸ್ಕರ ನಾಯಿ ತರ ಕಚ್ಚಾಡ್ತಿರಲ್ಲ?
ಮತ್ತೆ ಬಸ
ಒಂದ್ ಹೆಣ್ಣನ ಇದ್ದಾಗ ಎರಡು ಗಂಡನ ಬರವೇ ಅಲ್ಲ.
ಬರುವ ಬಿಡು. ಒಂದ್ ಕೆಲಸ ಮಾಡೋನ್ಲಿ, ಈಕಿನೊಂದು ಇಬ್ರು ಕುಡ್ಸೆ ಮದ್ವೆ ಆಗುನ. ಒಂದು 3 ತಿಂಗಳು ನನ್ನ ಕಡೆ ಕಳಸ, ಒಂದ್ 6 ತಿಂಗಳು ನೀವು.
ಇಬ್ರು ಮದುವೆ ಮಗನ ಪಾಲ ಮಾಡಿದ್ರೆ ಮಂದಿ ಒಪ್ಪಬೇಕು, ಹಂಗ ಮಾಡಿ.
ಪಾಲ ಮಾಡ್ರ ಮಂದಿ ಒಪ್ಬೇಕ, ಹೆಂಗ್ ಮಾಡೋನು?
ಮದಿ ಇಬ್ರು ಕೂಡಿ ಮದ್ವಿ ಮಾಡ್ಕೊಂಡು ಊರ್ ಹೊರಗೆ ಒಂದು ರೂಮ್ ಮಾಡಿ ಇಕ್ಕಿ ಗಿಡನು.
ಊರ್ ಹೊರಗೊಂದು ರೂಮ್ ಮಾಡಿಕಿ ನೀಡುನು.
ಸೇಮ್ ಟು ಸೇಮ್ ಎರಡು ಜೊತೆ ಚಪ್ಪಲಿ ತೊಳನು.
ಚಪ್ಪಲ್.
ನನ್ನ ಚಪ್ಪಲಿ ಹೊರಗಿದ್ರೆ ನೀ ಒಳಗೆ ಬರಬೇಡ, ನಿನ್ನ ಚಪ್ಪಲಿ ಹೊರಗಿದ್ರೆ ನಾ ಒಳಗೆ ಬರಲ್ಲ.
Same to same colour chappal, same to same colour chappal ಮೂರನೇದಾವ್ ಮಾಡ್ತಾರ, ಅವಾಗ ಹೆಂಗ್ ಮಾಡ್ತೀರಿ?
ಅವನು ನಮ್ಮ ಅಣ್ಣತಮ್ಮರಂತ ತಿಳ್ಕೊಳ್ಳೋದು.
ಈಗ ಇಬ್ರು ಕೈಯಾಗ ಸಿಕ್ಕ ದೋಚಾಲಿ ಆಗಿಯ, ಮತ್ ಅವನು ಬಂದಂದ್ರ ತ್ರಿಚಾಲಿ ಅಕ್ಕಿ. ಹಂಗ ಏಸ ಮಂದಿ ಬರ್ತಾರ, ಚಾಲಿ ಹಚ್ಕೊತ ಹೋಗ್ಬಿಡುದು. ಹಂಗ ಮಾಡೋದು ಬ್ಯಾಡ್ಲೆ. ನ್ಯಾಯ ಮಾಡ್ರ ನಾಲ್ಕು ಮಂದಿ ಹೌದು ನಂಗಿರ್ಬೇಕು, ಹಂಗ ಮಾಡೋದು. ಈಗ ನೋಡ, ಈಕಿನ ಅಡ್ಡ ಸೀಳೋಣ ಅಡ್ಡ ಮ್ಯಾಗಿನ್ ನಿಂತ್ಕೋ, ಕೆಳಗಿನ ನನಗ್ ಕೊಡು.
ಅಂದ್ರ ನೀರಾವರಿ ನಿನಗ, ಗುಡ್ಗಾಡ ನನಗ ಆ ಮಗನ. ಹೆಂಗ್ ಜಗ್ಗಲೆ ಜಗ್ಗಲೆ.
ಜಗ್ ಜಗ್ ಬಿಟ್ರೆ ಬಾಳ ಮಾತಾಡ್ತಾ.